ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಹಾಂ ಅಣ್ಣ.
ಸರ್, Swift Dzire ಒಂದು ಎಲ್ಲೋ ಬೋರ್ಡ್ ಒಂದು ಗಾಡಿ ಕಳಿಸಿರಲ್ಲ?
ಹಾಂ, ಹೌದಣ್ಣ.
ಮಾಡಲ್ ಎಷ್ಟು ಗಾಡಿ ಇದು?
Model two thousand twenty five ಅಣ್ಣ.
ಟ್ವೆಂಟಿ ಫೈವ್ ಮಾಡಲ್ ಇದು?
ಹ್ಞೂ ಅಣ್ಣ.
ಓನರ್ ಎಷ್ಟಾಗಿದ್ದಾರೆ ಗಾಡಿ?
ಸಿಂಗಲ್ ಓನರ್ ಅಣ್ಣ.
ಸಿಂಗಲ್ ಓನರ್.
ಹ್ಞೂ ಅಣ್ಣ.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ ಗಾಡಿದು?
ಹಾಂ, ಎಲ್ಲ ಒರ್ಜಿನಲ್ ಕಂಡೀಷನ್ ಇದೆ ಅಣ್ಣ.
Tyre condition?
Tyre condition ಎಲ್ಲ ಇದೆ ಅಣ್ಣ, ಒಂದು ಏಯ್ಟಿ ಪರ್ಸೆಂಟ್ ಇದೆ ಅಣ್ಣ.
ಇನ್ಸೂರೆನ್ಸ್, ಎಫ್ ಸಿ, tax ಎಲ್ಲ ರನ್ನಿಂಗ್ ಇದೆಯಾ?
ಎಲ್ಲ ರನ್ನಿಂಗ್ ಇದೆ ಅಣ್ಣ.
ಎಲ್ಲ ರನ್ನಿಂಗ್ ಇದೆ.
ಹ್ಞೂ ಅಣ್ಣ.
ಫೀಚರ್ಸ್ ಏನು ಬರುತ್ತೆ ಗಾಡಿದ ಒಳಗಡೆ?
Features screen touch system, power window, floor mat, mats ಎಲ್ಲ ಇದೆ ಅಣ್ಣ.
ಹ್ಞೂ ಎಲ್ಲ ಬರುತ್ತೆ.
ಹಾಂ, ಎ ಸಿ ಎಲ್ಲ ಇದೆ.
A C, power power window system.
ಹಾಂ, A C, power window, power steering, system, floor mats, mat.
ಹ್ಞೂ ಹ್ಞೂ
ಆಮೇಲೆ ನಾಲ್ಕು ಜೆ ಬಿ ಎಲ್ ಸ್ಪೀಕರು.
ಎಲ್ಲ ಎಕ್ಸ್ಟ್ರಾ ಫಿಟ್ಟಿಂಗ್ ಮಾಡಿಸಿದ್ರಾ?
ಎಲ್ಲ ಎಕ್ಸ್ಟ್ರಾ ಫಿಟ್ಟಿಂಗ್ ಆಗಿದೆ ಅಣ್ಣ. ಏನು ರಿಪೇರಿ ಗಿಪೇರಿ ಏನಿಲ್ಲ, ತೊಗೊಂಡೋಗಿ ಓಡಿಸ್ಕೊಳ್ಳೋದು ಅಷ್ಟೇ.
ಎಷ್ಟು ಕೊಡುತ್ತೆ ಮೈಲೇಜ್ ಗಾಡಿದು?
ಮೈಲೇಜು ಸಿಟೀಲಿ ಟ್ವೆಂಟಿ ಫೈವ್ ಇದೆ, ಹೊರಗಡೆ ಹೈವೇಲಿ ತರ್ಟಿ ಇದೆ, C N G.
dent Dent scratches ಏನಿಲ್ಲ ಅಲ್ಲ?
Dent scratches ಏನಿಲ್ಲ ಅಣ್ಣ, ಇದ್ದರೂ ನಾನು ಪೇಂಟ್ ಮಾಡಿಸ್ಕೊಡ್ತೀನಿ.
ಸಿ ಎನ್ ಜಿನಾ?
ಹಾಂ, ಸಿ ಎನ್ ಜಿ ಅಣ್ಣ.
ಸಿ ಎನ್ ಜಿ ಪೆಟ್ರೋಲಾ?
ಹಾಂ, C N G with petrol.
C N G plus petrol.
ಹಾಂ, C N G with petrol ಅಣ್ಣ.
ಎರಡು ಸಾವಿರದ ಎಷ್ಟು ಅಂದರೆ ಮಾಡಲು?
Two thousand twenty five.
Twenty five ಮಾಡಲು.
ಹಾಂ.
ಹೊಸ ಗಾಡಿ.
Two thousand twenty five, twenty four ಇರೋದು. ಆರ್ ಸಿ ಕಾರ್ಡಲ್ಲಿ two thousand twenty five register ಮಾಡಿಸಿರೋದು.
Registration ಆಗಿದೆ.
ಹಾಂ, manufacture two thousand twenty four.
Loan ಇದೆಯಾ ಗಾಡಿ ಮೇಲೆ?
ಗಾಡಿ ಮೇಲೆ ಲೋನ್ ಇದೆ.
ಲೋನ್ ಇದೆಯಾ?
ಹಾಂ.
ಅದು ಕ್ಲಿಯರ್ ಮಾಡಿಕೊಡ್ತೀರಾ?
ಕಂಟಿನ್ಯೂ ಕೊಡ್ತೀವಿ.
ಲೋನ್ ಕಂಟಿನ್ಯೂ ಕೊಡ್ತೀರಾ?
ಹಾಂ, ಲೋನ್ ಕಂಟಿನ್ಯೂ ಸೆಲ್ ಮಾಡ್ತೀವಿ.
ಇ ಎಮ್ I ಎಷ್ಟು ಬರುತ್ತೆ ತಿಂಗಳಿಗೆ?
ತಿಂಗಳಿಗೆ ಇಪ್ಪತ್ತು ಸಾವಿರದ ಒಂಬೈನೂರು ರೂಪಾಯಿ ಬರುತ್ತೆ.
ಇಪ್ಪತ್ತು ಸಾವಿರದ ಒಂಬೈನೂರು.
ಹಾಂ, ಇಪ್ಪತ್ತು ಸಾವಿರದ ಒಂಬೈನೂರು ಬರುತ್ತೆ.
ಇನ್ನು ಎಷ್ಟು ಕಂತು ಬಾಕಿ ಇದೆ?
ಹಾಂ, ಇನ್ನೂ ನಲ್ವತ್ತು ಕಂತು ಬಾಕಿ ಇದೆ.
ನಲವತ್ತು ಕಂತು ಐತೆ. ಕೆ ಕೆ ಟೆನ್ ಚಾಮರಾಜನಗರದ ಗಾಡಿ?
ಹಾಂ, ನಲ್ವತ್ತು ಕಂತು ಬಾಕಿ ಇದೆ. ಹಾಂ, K ten Chamarajanagar passing ಗಾಡಿ, ಬೆಂಗಳೂರಲ್ಲಿದೆ ಗಾಡಿ.
ಬೆಂಗಳೂರಲ್ಲಿ ಇದೆಯಾ?
ಹಾಂ.
ನಗರ ನಗರ ರಿಜಿಸ್ಟ್ರೇಷನ್ ಗಾಡಿ?
ಹಾಂ, ನಗರ ರಿಜಿಸ್ಟ್ರೇಷನ್ ಗಾಡಿ.
ಹ್ಞೂ ಹ್ಞೂ ಇವಾಗ ಬೆಂಗಳೂರಲ್ಲಿ ಐತೆ ಗಾಡಿ?
ಹಾಂ, ಹೌದು.
ಈಗ ಕೈಗೆ ಎಷ್ಟು ಕೇಳ್ತೀರಾ ಅಮೌಂಟು?
ಕೈಗೆ ಒಂದು ಅರವತ್ತೈದು ಕೇಳ್ತಾ ಇದ್ದೀವಿ, ಬಂದರೆ ಸಣ್ಣ ಪುಟ್ಟ ಹೆಚ್ಚು ಕಡಿಮೆ ಆಗುತ್ತೆ.
ಹ್ಞೂ ಒಂದು ಅರವತ್ತೈದು ಕೇಳ್ತೀರಾ, ಹೆಚ್ಚು ಕಮ್ಮಿ ಆಗುತ್ತೆ.
ಹಾಂ, ಒಂದು ಅರವತ್ತೈದು ಕೇಳ್ತಾ ಇದ್ದೀವಿ, ಬಂದರೆ ಹೆಚ್ಚು ಕಡಿಮೆ ಆಗುತ್ತೆ.
ಫೈನಲ್ ಎಷ್ಟು ಕೊಡ್ತೀರಾ ಇದು?
ಫೈನಲ್ ಅದೇ ಸರ್, ಒಂದು ಐದು ಸಾವಿರ ಹೆಚ್ಚು ಕಡಿಮೆ ಮಾಡಿಕೊಡ್ತೀವಿ, ಬಂದು ಮಾತಾಡಲಿ.
ಒಂದು ಒಂದು ಅರವತ್ತು ಕೊಟ್ಟರೆ ಲೋನ್ ಕಂಟಿನ್ಯೂ ಕೊಡ್ತೀರಾ?
ಹಾಂ, ಹೌದು.
ಹ್ಞೂ, ಓಕೆ ಓಕೆ ಅಪ್ಡೇಟ್ ಮಾಡ್ತೀವಿ ನಾ ಗಾಡಿ. ನಮ್ಮ ಕಡೆಯಿಂದ ಬಂದರೆ ಲಾಯರ್ ಮುಖಾಂತರ ಅಗ್ರಿಮೆಂಟ್ ಮಾಡಿಸಿ.
ಹಾಂ ಸರ್, ಮಾಡಿ. ಹಾಂ ಸರ್, ಮಾಡಿಸ್ಕೊಡ್ತೀವಿ.
ಲೋನ್ ಟೇಕ್ ಓವರ್ ಮೇಲೆ ಗಾಡಿ ಕೊಡಿ.
ಹಾಂ, okay okay sir.
Thank you.
Thank you sir.